ತಂದೆ ತಾಯಿಯರ ಪಾದದಲ್ಲಿ ತ್ರಿವೇಣಿ ಸಂಗಮ ಕಂಡ ಪುತ್ರ. ಕುಂಭಮೇಳದಲ್ಲಿ ಸ್ನಾನ ಮಾಡುವುದು ಸರ್ವ ಪಾಪಗಳನ್ನು ದೂರ ಮಾಡಿಕೊಂಡಂತೆ ಎಂಬ ಪ್ರತೀತಿ ನಂಬಿಕೆ ಕೂಡ ಇದೆ. ಮೂರು ನದಿಗಳ ನೀರು ಸಂಗಮ, ಅದುವೇ ತ್ರಿವೇಣಿ ಸಂಗಮವೆಂದು ಪ್ರಸಿದ್ಧವಾಗಿದೆ. ಸಂಗಮದಲ್ಲಿ ಮಿಂದೇಳುವ ದೇಶ ವಿದೇಶದಿಂದ ಜನರು ಆಗಮಿಸಿ ಸಂಗಮದಲ್ಲಿ ಮಿಂದೆದ್ದಿದ್ದಾರೆ. ಗಾದೆ ಮಾತೆ ಹೇಳುವಂತೆ ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ ಎನ್ನುವಂತೆ ಉಳ್ಳವರು ಪ್ರಯಾಗ್ರಾಜ್ಗೆ ಹೋದರೆ ಇಲ್ಲೊಬ್ಬ ತನ್ನ ತಂದೆ ತಾಯಿಯ ಪಾದಗಳನ್ನು ತೊಳೆದ ನೀರನ್ನೇ ಸಂಗಮದ ನೀರೆಂದು ಭಾವಿಸಿ ಸ್ನಾನ ಮಾಡಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ದೇವರನ್ನ ಕಾಣಬೇಕಾದರೆ ತಂದೆ ತಾಯಿಯನ್ನ ಪೂಜಿಸಿ ಅವರಲ್ಲೇ ದೇವರನ್ನ ಕಾಣಿ ಎಂಬ ಮಾತಿಗೆ ಈ ವ್ಯಕ್ತಿ ಈಗ ಸಾಕ್ಷಿಯಾಗಿದ್ದಾನೆ. Bureau report, Kannada Janashree news.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.